ವೀಕ್ಷಕರೇ, ವರಮಹಾಲಕ್ಷ್ಮಿ ಹಬ್ಬ ಅಂತಂದರೆ ಎಲ್ರಿಗೂ ಕೂಡ ಸಂಭ್ರಮ ಸಡಗರ ಇರತ್ತೆ. ಲಕ್ಷ್ಮಿಯನ್ನು ಮನೆ ಕರೆಸ್ಕೊಳ್ಳೋದು ಅಥವಾ ಮನೆ ಲಕ್ಷ್ಮಿ ಇರಬೇಕು ಅಂತ ಯಾರಿಗೆ ತಾನೇ ಆಸೆ ಇರಲ್ಲ. ಲಕ್ಷ್ಮಿ ಹಬ್ಬ ಅಂತ ಬಂದಿದ ತಕ್ಷಣ ಕೆಲವರಿಗೆ ಬಹಳ ಸಂಭ್ರಮದಿಂದ, ಸಡಗರದಿಂದ, ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು ಅನ್ನೋದು ಆಸೆ. ಇನ್ನು ಕೆಲವರಿಗೆ ಪದ್ಧತಿಗೇನಿದೆ, ವಿಧಿವಿಧಾನಗಳಿಗೇನಿದೆ, ಸಂಪ್ರದಾಯ ಏನು ಹೇಳುತ್ತೆ ಅದನ್ನ ನೋಡ್ಕೊಂಡು ಮಾಡಬೇಕು ಅನ್ನುವಂಥ ಆಸೆ. ಕೆಲವರಿಗೆ ಗೊಂದಲ ಇರತ್ತೆ, ಹೀಗೆ ಮಾಡ್ಬೋದಾ, ಹಾಗೆ ಮಾಡ್ಬೋದಾ, ಏನಾದರೂ ತಪ್ಪಾದರೆ ಅಂತ. ಸೊ ನಮ್ಮ ಈ ಕಾರ್ಯಕ್ರಮದಲ್ಲಿ ಇವತ್ತು ಕಳಸ ಪ್ರತಿಷ್ಠಾಪನೆ ಹೇಗೆ ಮಾಡಬೇಕು, ದೇವರ ಆರಾಧನೆ ಯಾವ ರೀತಿಯಾಗಿ ಮಾಡಬೇಕು, ನೈವೇದ್ಯ ಹೇಗಿರಬೇಕು, ಯಾವ ಹೂವು ಹಣ್ಣುಗಳನ್ನು ಇಡಬೇಕು, ವಿಸರ್ಜನೆ ಯಾವ ಸಮಯಕ್ಕೆ ಮಾಡಬೇಕು, ಇದೆಲ್ಲವನ್ನ ತಿಳಿಸಲಾಗತ್ತೆ. ನಮ್ಮ ಜೊತೆಗೆ ಇವತ್ತು ಮಣಿಕಂಠ ಭಟ್ಟ ಗುರುಜಿ ಇದ್ದಾರೆ. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಲಕ್ಷ್ಮೀಂ ಕ್ಷೀರಸಮುದ್ರರಾಜತನಯಾಂ ಶ್ರೀರಂಗಧಾಮೇಶ್ವರೀಂ ದಾಸೀಭೂತಸಮಸ್ತದೇವವನಿತಾಂ ಲೋಕೈಕದೀಪಾಂಕುರಾಂ ಶ್ರೀಮನ್ಮಂದಕಟಾಕ್ಷಲಬ್ಧವಿಭವದ್ಬ್ರಹ್ಮೇಂದ್ರಗಂಗಾಧರಾಂ ತ್ವಾಂ ತ್ರೈಲೋಕ್ಯಕುಟುಂಬಿನೀಂ ಸರಸಿಜಾಂ ವಂದೇ ಮುಕುಂದಪ್ರಿಯಾಂ. ಶ್ರೀ ಮಹಾಲಕ್ಷ್ಮೈ ನಮಃ. ವರಮಹಾಲಕ್ಷ್ಮೈ ನಮಃ. ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you Guruji. Guruji, Varamahalakshmi ಹಬ್ಬ ಪ್ರತಿಯೊಬ್ಬ ಮನೆಯಲ್ಲೂ ಕೂಡ ಹೆಣ್ಮಕ್ಳಿಗೆ ವರಮಹಾಲಕ್ಷ್ಮಿ ಹಬ್ಬ ಅಂತಂದರೆ ಏನೋ ಒಂಥರ ಸಂಭ್ರಮ, ನಾವು ಆಚರಣೆ ಮಾಡಬೇಕು, ಚೆನ್ನಾಗಿ ಆಚರಣೆ ಮಾಡಬೇಕು ಅಂತ ಇರತ್ತೆ. ಲಕ್ಷ್ಮಿ ಹಬ್ಬ ಆಚರಣೆ ಅಂತ ಬಂದಾಗ ಹೌದು, ಸಡಗರ ಇರುತ್ತೆ, ಸಂಭ್ರಮ ಇರುತ್ತೆ, ನಾವು ಲಕ್ಷ್ಮಿಗೆ ತುಂಬ ಅಲಂಕಾರ ಮಾಡಬೇಕು ಅನ್ನೋದು ಕೂಡ ಹೆಣ್ಮಕ್ಳಿಗೆ ಇರುತ್ತೆ, ತಾವು ಅಲಂಕಾರ ಮಾಡ್ಕೊಳ್ತಾರೆ. ಇನ್ನೊಂದು ಕಡೆಯಲ್ಲಿ ವಿಧಿವಿಧಾನವೂ ಕೂಡ ಅಷ್ಟೇ ಚೆನ್ನಾಗಿ ಫಾಲೋ ಮಾಡಬೇಕು ಅನ್ನೋದು ಕೂಡ ಇರುತ್ತೆ. ಕೆಲವ್ರಿಗೆ ಅದ್ರ ಬಗ್ಗೆ ಗೊಂದಲ ಇರುತ್ತೆ, ಹೇಗೆ ಮಾಡಬೇಕು ಏನು ಅಂತ. ಲಕ್ಷ್ಮಿಗೆ ಏನಾದರೂ ಪೂಜೆ ಮಾಡುವಾಗ ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು ಅಂತ ಅಂದ್ರೂ ನಮಗೆ ಇನ್ನೇನಾದರೂ ಸಮಸ್ಯೆ ಆಗ್ಬಿಡುತ್ತೇನೋ ಅನ್ನೋದು ಒಂದು ಭಯ ಇರುತ್ತೆ. ಮೊದಲಿಗೆ ಈ ವರಮಹಾಲಕ್ಷ್ಮಿ ಹಬ್ಬ ಆಚರಣೆ ಅನ್ನೋದಿದೆಯಲ್ಲ ಗುರುಜಿ, ಅದ್ರ ಬಗ್ಗೆ ನಾವು ಹೇಳೋದಾದರೆ ಹೇಗೆ ಶುರುವಾಯಿತು, ಯಾಕೆ ಮಾಡ್ತೀವಿ, ಇದರ ಉದ್ದೇಶ ಏನು ಅಂತ ಗುರುಜಿ?
ಮೊದಲನೇದಾಗಿ ನೀವು ಕೇಳಿದಂತೆ ಈ ವರಮಹಾಲಕ್ಷ್ಮಿಯ ವ್ರತ,
ಹ್ಞೂ
ಈ ವರಮಹಾಲಕ್ಷ್ಮಿ ವ್ರತ ಬರುವಂಥದ್ದು ಈ ಶ್ರಾವಣ ಮಾಸದಲ್ಲಿ. ಈ ವರ್ಷ ಈ ವರಮಹಾಲಕ್ಷ್ಮಿ ವ್ರತದ ಬಗ್ಗೆ ಸ್ವಲ್ಪ ಗೊಂದಲಗಳು ಜನರಲ್ಲಿದೆ.
ಹ್ಞೂ ಹ್ಞೂ
ಏನಕ್ಕೆ ಅಂತ ಅಂದರೆ, ಪ್ರತಿ ವರ್ಷವೂ ಕೂಡ ಪ್ರಮುಖವಾಗಿ ಎರಡನೇ ಶುಕ್ರವಾರ ಆಚರಣೆ ಮಾಡ್ಕೊಂಡು ಬರ್ತಾಯಿದ್ರು varamahalakshmi vratam.
ಹ್ಞೂ ಹ್ಞೂ
ಆದರೆ ಈ ಮಾಸದಲ್ಲಿ, ಈ ವರ್ಷದಲ್ಲಿ ಮೂರನೇ ಶುಕ್ರವಾರ ಆಚರಣೆ ಮಾಡ್ತಾ ಇದ್ದೀವಿ. ಇದು ಸರಿನಾ ತಪ್ಪಾ ಅಂತ ಎಷ್ಟೋ ಜನಕ್ಕೆ ಗೊಂದಲ ಇದೆ.
ಹೌದು.
ಸೊ ನಮ್ಮ ಶಾಸ್ತ್ರ ಏನು ಹೇಳುತ್ತೆ ಅಂದರೆ, ಶುಕ್ಲೇ ಶ್ರಾವಣಿಕೆ ಮಾಸೆ ಪೌರ್ಣಮ್ಯೋಪತ್ಯ ಭಾರ್ಗವೆ ಅಂತ ಹೇಳಿದೆ. ಶುಕ್ಲೇ ಶ್ರಾವಣಿಕೆ ಮಾಸೆ ಪೌರ್ಣಮ್ಯೋಪಾತ್ಯ ಭಾರ್ಗವೆ ಅಂದರೆ ಮೊದಲನೇದಾಗಿ ನೀವು ಪೌರ್ಣಮಿಗೆ ಮುಂಚೆಯಿಂದ ಬರುವಂಥ ಭಾರ್ಗವ ವಾಸರ ಅಂದರೆ ಶುಕ್ರವಾರ. ಈ ಶುಕ್ರವಾರದಂದೇ ನೀವು ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡಬೇಕು ಅಂತ ಶಾಸ್ತ್ರದಲ್ಲಿ ಉಕ್ತವಾಗಿದೆ. ಅಂದರೆ ಪೌರ್ಣಮಿಗೆ ಮುಂಚೆ ಬರುವಂಥ ಶುಕ್ರವಾರ.
ಹ್ಮ್ ಹ್ಮ್ ಹ್ಮ್.
ಆದರೆ ಈ ವರ್ಷ ವಿಶೇಷ 5 ಶುಕ್ರವಾರಗಳು ಶ್ರಾವಣ ಮಾಸದಲ್ಲಿ ಬಂದಿದೆ.
ಹಾಂ ಹಾಂ ಹಾಂ.
ಸೊ ಆದ್ದರಿಂದ ಪೌರ್ಣಿಮೆಗೆ ಮುಂಚೆ ಬರುವಂಥ ಶುಕ್ರವಾರ ಚತುರ್ದಶಿ ಶುಕ್ರವಾರ ಏನಿದೆ ಆ ದಿನವೇ ನಾವು ಈ ವರ್ಷ ಆಚರಣೆಯನ್ನು ಮಾಡಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಇದು ಪ್ರಥಮತಃ ಆಗಿದೆ.
ಹ್ಮ್
ಮತ್ತು ವಿಶೇಷವಾಗಿ ನೀವು ಈ ವರಮಹಾಲಕ್ಷ್ಮಿ ವ್ರತದ ಬಗ್ಗೆ, ಹಬ್ಬದ ಬಗ್ಗೆ ಕೇಳಿದ್ರೆ,
ಹ್ಮ್
ಈ ವರಮಹಾಲಕ್ಷ್ಮಿ ವ್ರತ ಅನ್ನೋದು ಪ್ರಮುಖವಾಗಿ ನಮಗೆ ಶ್ರಾವಣ ಮಾಸದಲ್ಲಿ ಬರುತ್ತೆ.
ಹ್ಮ್ ಹ್ಮ್.
ಈ ಶ್ರಾವಣ ಮಾಸ ಅನ್ನೋದು ಆದಿಂದಾಗಿ ಎಲ್ಲ ವ್ರತಗಳು, ಹಬ್ಬ ಹರಿದಿಗಳು ಶುರು ಆಗುವಂಥ ಸಮಯ ಆಗಿದೆ. ಈ ಶ್ರಾವಣ ಮಾಸದಲ್ಲಿ ವಿಶೇಷವಾಗಿ ಈ ಮಾಸದೇ ಹೆಚ್ಚಿಗೆ ಪ್ರಾಮುಖ್ಯತೆ ಇದೆ.
ಹ್ಮ್ ಹ್ಮ್.
ಈ ಶ್ರವಣ ನಕ್ಷತ್ರದಲ್ಲಿ ಯಾವತ್ತು ಪೌರ್ಣಮಿ ಬರುತ್ತೋ ಅದು ಶ್ರಾವಣ ಮಾಸ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಅಂತಹ ಶ್ರಾವಣ ಮಾಸದಲ್ಲಿ ಈ ಶ್ರವಣ ನಕ್ಷತ್ರ ಏನಿದೆ, ಈ ಶ್ರವಣ ನಕ್ಷತ್ರಕ್ಕೆ ಮಹಾವಿಷ್ಣುವೇ ಅಧಿಪತಿ ಆಗ್ತಾನೆ.
ಹ್ಮ್
ಸೊ ಅಂದರೆ ಈ ಮಾಸದ ಪ್ರಾಮುಖ್ಯತೆ ಏನು ಅಂದರೆ ವಿಷ್ಣುವಿನ ಆರಾಧನೆ ಜೊತೆಗೆ ಈಶ್ವರನ ಆರಾಧನೆಯೂ ಕೂಡ ಅತ್ಯಂತ ಶ್ರೇಷ್ಠಕರವಾಗಿದೆ.
ಹ್ಮ್.
ಅಂಥ ಮಾಸದಲ್ಲಿ ನಾವು ಬರುವಂಥ ಈ ಶುಕ್ರವಾರದಂದು ಈ ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡುವಂಥದ್ದು.
ಹ್ಮ್
ಈ ವರಮಹಾಲಕ್ಷ್ಮಿಯ ವ್ರತವನ್ನು ಪ್ರಮುಖವಾಗಿ ಹೇಗೆ ಆಚರಣೆ ಮಾಡಬೇಕು, ಯಾವ ವಿಧಾನದಲ್ಲಿ ಆಚರಣೆ ಮಾಡಬೇಕು, ಪೂರ್ವದಲ್ಲಿ ಯಾರ್ಯಾರು ಇದನ್ನು ಆಚರಣೆಯನ್ನು ಮಾಡಿದ್ದರು, ಅದರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ನಿಮಗೆ ತಿಳಿಸ್ತಾ ಇದ್ದೇನೆ.
ಹ್ಮ್ ಹ್ಮ್ ಹ್ಮ್.
ಮೊದಲನೇದಾಗಿ ಈ ವ್ರತವನ್ನು ಯಾರ್ಯಾರು ಆಚರಣೆ ಮಾಡಬಹುದು? ಎಲ್ಲ ಗೃಹಸ್ಥರೂ ಕೂಡ ಈ ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡ್ಬೋದಾಗಿದೆ. ಮತ್ತು ಹೆಣ್ಣುಮಕ್ಕಳು ಕೂಡ ಈ ವ್ರತವನ್ನು ಆಚರಣೆ ಮಾಡ್ಬೋದಾಗಿದೆ. ಅದರಲ್ಲಿ ಯಾವುದೇ ರೀತಿ ಭೇದ ಭಾವ ಅನ್ನೋದಿಲ್ಲ. ಎಲ್ಲರೂ ಕೂಡ ಈ ವ್ರತವನ್ನು, ವಿಶೇಷವಾಗಿ ಲಕ್ಷ್ಮೀ ಪೂಜೆ ವ್ರತವನ್ನು, ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡ್ಬೋದಾಗಿದೆ. ಅದೇ ರೀತಿಯಾಗಿ ಈ ವ್ರತದ ಮಹಾತ್ಮೆ ಏನು, ಏನಕ್ಕೋಸ್ಕರ ಎಲ್ಲ ವ್ರತಗಳಿಗಿಂತಲೂ ಈ ವ್ರತ ಭಿನ್ನವಾಗಿದೆ, ಇದನ್ನು ಯೋಚನೆ ಮಾಡೋದಾದರೆ ವಿಶೇಷವಾಗಿ ಎಲ್ಲ ವ್ರತಗಳು ಕೂಡ ಅದರದೇ ಆದ ಮಹಾತ್ಮೆಯನ್ನು, ಪ್ರಾಮುಖ್ಯತೆಯನ್ನು ಹೊಂದಿದೆ. ಅದರಲ್ಲೂ ಈ ವರಮಹಾಲಕ್ಷ್ಮಿ ವ್ರತ ಏನಕ್ಕೆ ವಿಶೇಷ ಪ್ರಾಮುಖ್ಯತೆಯನ್ನು ಹೊಂದಿದೆ ಅಂತಂದರೆ, ಕೈಲಾಸದಲ್ಲಿ ಎಲ್ಲ ದೇವತೆಗಳು ಸ್ಥಿತರಾಗಿರ್ತಾರೆ. ಆಗ ಪಾರ್ವತೀ ದೇವಿಯು ಶಿವನ ಪಕ್ಕದಲ್ಲಿ ಕೂತ್ಕೊಂಡು ಶಿವನನ್ನು ಕುರಿತು ಪ್ರಾರ್ಥನೆಯನ್ನು ಮಾಡ್ತಾರೆ. ಸ್ವಾಮಿ, ಈ ಭೂಲೋಕದಲ್ಲಿ ಮನುಷ್ಯರು ನಾನಾ ವಿಧ ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಆ ಕಷ್ಟವ ಅಂದರೆ ಯಾವುದೇ ರೀತಿ ಕಷ್ಟಗಳು ಇದ್ದರೂ ಅದು ಸುಲಭವಾಗಿ ಪರಿಹಾರ ಆಗಬೇಕು, ಅವರು ಸುಖವಾಗಿ ಭೂಮಿಯಲ್ಲಿ ಬಾಳಬೇಕು. ಅದಕ್ಕೆ ಏನಾದರೂ ಒಂದು ಸುಲಭವಾದ ಉಪಾಯ ಯಾವುದು ಅಂತ ಹೇಳಿದಾಗ, ಆಗ ಸಾಕ್ಷಾತ್ ಪರಮೇಶ್ವರನೇ ಪಾರ್ವತಿಗೆ ಉಪದೇಶ ಮಾಡಿರುವಂಥ ಈ ವ್ರತ ಆಗಿದೆ, ಈ ವರಮಹಾಲಕ್ಷ್ಮಿ ವ್ರತ. ಆದ್ದರಿಂದ ಸಾಕ್ಷಾತ್ ಭಗವಂತನಾದ ಪರಮೇಶ್ವರನ ಇಂದನೇ ಉಕ್ತವಾಗಿರುವಂಥ ಈ ವ್ರತ ಆಗಿರೋದ್ರಿಂದ ಇದು ಬೇರೆ ವ್ರತಕ್ಕಿಂತ ಹೆಚ್ಚಿಗೆ ಪ್ರಾಮುಖ್ಯತೆಯನ್ನು ಹೊಂದಿದೆ. ಆದ್ದರಿಂದ ಯಾರು ಈ ವ್ರತವನ್ನು ಆಚರಣೆ ಮಾಡ್ತಾರೋ ಅವ್ರಿಗೆ ಇಹಲೋಕದಲ್ಲಿ ಎಲ್ಲ ಸೌಖ್ಯಗಳನ್ನು, ಎಲ್ಲ ರೀತಿ ಅಭಿವೃದ್ಧಿಯನ್ನು ಆ ಮಹಾಲಕ್ಷ್ಮಿಯ ಸಂಪೂರ್ಣ ಅನುಗ್ರಹದಿಂದ ನೀವು ಪಡಿಬಹುದಾಗಿದೆ.
ಹ್ಮ್ ಹ್ಮ್
ಇದು ಈ ವ್ರತದ ವಿಶೇಷವಾಗಿದೆ.
ಹ್ಮ್ ಹ್ಮ್ ಈಗ.